ಪೂಜೆ ಎಲ್ಲ ಆಯಿತು. ಇಷ್ಟು. Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಐದಾರು ಪೂಜೆ ayudha pooja ಇವತ್ತು ಇವತ್ತು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಚೌಡಮ್ಮನಿಗೆಲ್ಲ ರೆಡಿ ಮಾಡಿ ಇಲ್ಲಿ ದೇವ್ರ ಚೌಡಮ್ಮನಿಗೂ ಪೂಜೆ ಮಾಡ್ತೀವಿ, ಶಾಪ್ ಪೂಜೆ ಮಾಡಿ ಕಾರ್ಗಳಿಗೆಲ್ಲ ಪೂಜೆ ಮಾಡ್ಬೇಕು ಇವತ್ತು. ಇವತ್ತು ಬಂದು ಬೆಳಗ್ಗೆ ಇಲ್ಲಿ ಪೂಜೆ ಇರುತ್ತೆ, ಸಂಜೆ ಮೇಲೆ ನಾವು ಶಾಪಲ್ಲಿ ಪೂಜೆ ಮಾಡ್ತೀವಿ, ನಮ್ಮ ಯಜಮಾನ್ರ ಶಾಪಲ್ಲಿ. ಯಾರು ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ವಾಚ್ ಮಾಡಿ.
ನಮ್ಮ ಯಜಮಾನ್ರು ದೇವ್ರಿಗೆ ಹೂವು ಹಾಕಿ ರೆಡಿ ಮಾಡ್ತಾಯಿದ್ರು. ನನ್ನ ಮಗ ಎಲ್ಲ ಗಾಡಿಗಳಿಗೆಲ್ಲ ನೆನ್ನೆ ಎಲ್ಲ ವಾಶ್ ಮಾಡಿದ್ರು. ಇವತ್ತು ಬಂದು ಅರ್ಶಿನ ಕುಂಕುಮ ಬಾಳೆ ಕಂದೆಲ್ಲ ಕಟ್ಟಿ ಎಲ್ಲ ರೆಡಿ ಮಾಡ್ಕೊಂತವ್ರೆ. ಇಲ್ಲಿ ಪ್ರಕಾಶ್ ಮತ್ತೆ ಚಂದನ್ ಇಬ್ರು ಸೇರ್ಕೊಂಡು ಕಾರುಗಳಿಗೆಲ್ಲ ರೆಡಿ ಮಾಡ್ತಾ ಇದ್ರು. ಎಲ್ಲ ಬಾಳೆಕಂದು ನೋಡಿ ಎಷ್ಟೆಷ್ಟು ಚಿಕ್ಕದೆಲ್ಲ ತಗೊಂಬಂದು ಸೈಜ್ ಮೇಲೆ ತಗೊಂಬಂದು ಎಲ್ಲ ಕಟ್ಟವ್ರೆ.
ಕ್ಲಿಯರಿಟಿ ಐತಲ್ಲ, ಕ್ಲಿಯಾರಿಟಿ ಐತೆ.
ಇಷ್ಟು ಗಾಡಿ ಜೋಡ್ಸವ್ರೆ ನೋಡಿ, ನಮ್ದು ಮತ್ತೆ ಪ್ರಕಾಶ್ ಅವ್ರದ್ದು ಎಲ್ಲ ಕಾರು ಗಾಡಿ ಎಲ್ಲ ಜೋಡ್ಸವ್ರೆ. ಎಲ್ಲ ಇವಾಗ ಆ ಬಾಳೆಕಂದ್ ಕಟ್ಟವ್ರೆ. ಇಬ್ರು ಸೇರ್ಕೊಂಡು ಬಾಳೆಕಂದ್ ಕಟ್ಟಿ ಇವಾಗ ಅರ್ಶಿನ ಕುಂಕುಮ ಇಡ್ಬೇಕು. ಗಂಧ ಕಲ್ಸ್ಕೊಂಬರೋಣ ಅನ್ಬಿಟ್ಟು ನೋಡ್ಕೊಂಡು ಎತ್ಕೊಂಬರೋಣ ಅನ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತಾ ಇದೀವಿ. ಇವತ್ತು ಬಂದು ಒಂದ್ ಒಂಬತ್ತು ಒಂಬತ್ತುವರೆ ಒಳಗಡೆ ಪೂಜೆ ಮಾಡ್ಬಿಡೋಣ. ಇನ್ನ ಆ ಮಾಡಿ ಮೇಲೆ ಶಾಪಲ್ಲೂ ನಮ್ ಅಂದ್ರೆ ನಮ್ ಶಾಪಲ್ಲೂ ಪೂಜೆ ಮಾಡ್ಬೇಕು ನಮ್ ಶಾಪಲ್ಲಿ, ಅದಕ್ಕೋಸ್ಕರ ಎಲ್ಲ ಒಂದ್ ಕಡೆಯಿಂದ ರೆಡಿ ಮಾಡ್ಕೊಂತಾ ಇದೀವಿ. ಮತ್ತೆ ನಮ್ಮ ಯಜಮಾನ್ರು ಹೂವ ಎಲ್ಲ ದೇವ್ರಿಗೆ ಆ ಚೌಡಮ್ಮನ್ಗೆಲ್ಲ ಹೂವ ಎಲ್ಲ ಹಾಕಿ ರೆಡಿ ಮಾಡ್ತಾವ್ರೆ ಪ್ರತಿಯೊಂದನ್ನು. ಇವಾಗ ಹೂವ ಎಷ್ಟ್ ಬೇಕೋ ಫಸ್ಟ್ ಚೌಡಮ್ಮನ್ಗೆ ರೆಡಿ ಮಾಡ್ಕೊಂಡು ನಮ್ ಶಾಪ್ಗೆ ಎತ್ಕೊಂಡ್ ಹೋಗಿ ಎಲ್ಲ ರೆಡಿ ಮಾಡ್ಕೊಂತಾ ಇದೀವಿ. ನಮ್ ಟಿಫನ್ ನಾನ್ ರೆಡಿ ಮಾಡ್ಕೊಂತಾ ಇದೀನಿ, ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂತಾ ಇದೀವಿ. ಎಲ್ಲರೂ ಫುಲ್ ವಿಡಿಯೋ ವಾಚ್ ಮಾಡಿ, ಸ್ಕಿಪ್ ಮಾಡ್ದಿರ ವಾಚ್ ಮಾಡಿ. ಆ ನೆನ್ನೆನೇ ಇದು ಅಪ್ಲೋಡ್ ಮಾಡ್ಬೇಕಾಗಿತ್ತು. ಮೂರು ದಿವಸದಿಂದ ಮದ್ವೆ ಮನೇಲಿ ಇದ್ವಿ, ಮದ್ವೆ ಎಲ್ಲ ಚೆನ್ನಾಗಾಯ್ತು. ಆ ವಿಡಿಯೋಸು ಮುಂದಿನ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಯಾರು ಅದು ಅಷ್ಟೇ ಮದ್ವೆ ವಿಡಿಯೋಸ್ ಎಲ್ಲ ಮೂರ್ ದಿವಸ ನಾಲ್ಕ್ ದಿವಸದಿಂದ ನಾವು ಮದ್ವೆ ಮನೇಲೇ ಇದ್ದಿರೋದು. ಮದ್ವೆ ಎಲ್ಲ ಚೆನ್ನಾಗಾಯ್ತು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು. ಈ ವಿಡಿಯೋ ಬಂದು ಡಿಲೇ ಆಯ್ತು ಪೋಸ್ಟ್ ಮಾಡೋದು. ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ತುಳಸಿ ಗಿಡಕ್ಕೆಲ್ಲ ಆ ಹೂವ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡ್ ಮಾಡ್ಕೊಂಡಿದೀವಿ. ಮತ್ತೆ ಇವಾಗ ಗಾಡಿಗಳಿಗೆಲ್ಲ ರೆಡಿ ಮಾಡ್ಕೊಂಡವ್ರೆ. ನನ್ ಮಗ ಹೊಸ ಶರ್ಟು ಹೊಸ ಪ್ಯಾಂಟ್ ಹಾಕೊಂಡಿರೋದು ಹಬ್ಬದ ದಿವಸ. ಆ ಹೋಗಿ ಶಾ ಅಂದ್ರೆ ಶೋಫಲ್ಲಿ ತಗೊಂಬಂದಿರೋದು ಈ ಬಟ್ಟೆ ನನ್ ಮಗಂದು. ಮೊನ್ನೆ ಬೆಂಗ್ಳೂರ್ಗ್ ಹೋಗಿದ್ವಿ, ಅಲ್ಲಿ ತಗೊಂಬಂದಿರೋದ್ ಬಟ್ಟೆ ಚೆನ್ನಾಗೈತೆ ಒಂದು. ಅಂದ್ರೆ.
ಇವತ್ತು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ತಗಪ್ಪ.
ಈ ವಿಭೂತಿ ಪಟ್ಟಿ ಎಳಿಬೇಕು ಹಂಗೆ ನೀವು. ಅಲ್ಲ ಕಣೋ, ನೀವು ವಿಭೂತಿ ಪಟ್ಟಿ ಹಿಂಗೆ ಎಳ್ಕೋಬೇಕು ನೀವು.
ಅಯ್ಯೋ, ಇಷ್ಟು ಕಳೆ ಬಂದ್ಬಿಡ್ತು. ಇನ್ನು ಗಾಡಿ ಕಮ್ಮಿ ಅವಲ್ಲ.
ನಮ್ದು ಮಿಸ್ ಐತಿ.
ಇರೋಣ, ಯಾಕಣ?
ರಮ್ಯಾ, ರಮ್ಯಾ,
ಯಾಕ ಬರ್ರು? ನಿನ್ ಗಂಧ ಇಕ್ಲದೈತಾ ಚಿಕ್ಕದಾಗೆ? ಲೇ, ಅಮ್ಮನ ಫೋನ್ ಇಕ್ಕಿ, ಹಳೆ ಫೋನು ಗಂಧ.
ಸೌಂಡ್ ಏನೋ ತಪ್ಪಿಸಿ. ಏನಪ್ಪ, ಫೋನ್ ಯಾಲೆ ಮುಚ್ಕೊಂಡು.
ಮೊದಲನೇ ವರ್ಷ.
ಬಸವ.
ಇವತ್ತು ನಾವು ಮನೆಯಲ್ಲಿ ayudha pooja ಎಲ್ಲ ಆಯ್ತು. ಇವಾಗ ನಾವು ಶಾಪಿಗೆ ಬಂದಿದ್ದೀವಿ. ಇವಾಗ ಶಾಪಿಗೆ ಪೂಜೆ ಅಂದ್ರೆ ಶಾಪಲ್ಲಿ ಪೂಜೆ ಮಾಡ್ಬೇಕು. ಇವತ್ತು ಮೊದಲನೇ ವರ್ಷ ನಾವು ಶಾಪ್ ಓಪನ್ ಮಾಡಿರೋದು, ಮೊದಲನೇ ವರ್ಷ ಪೂಜೆ ಮಾಡ್ತಾ ಇದೀವಿ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಜರ್ಮನ್ ಸಿಲ್ವರ್, ಬೆಳ್ಳಿ, ಪ್ಯೂರ್ ಸಿಲ್ವರ್ ಮತ್ತೆ ಸ್ಯಾರೀಸ್ ಇಷ್ಟು ಬಿಸ್ನೆಸ್ ಮಾಡ್ತಾ ಇದ್ವಿ. ಎಲ್ಲ ಸಪೋರ್ಟ್ ಮಾಡಿ, ಇಷ್ಟು ದಿವಸ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಇನ್ ಮುಂದಕ್ಕೂ ಸಪೋರ್ಟ್ ಮಾಡಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಬೇಕು. ಎಲ್ಲ ಎಲ್ಲ ಜೋಡಿಸಿದೀವಿ, ಎಲ್ಲ ಜೋಡಿಸಿ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಇವಾಗ ಪೂಜೆ ಮಾಡ್ಬೇಕು. ಎಕ್ಕಡ ವಾಡ್ ಚಂದನ ಚಂದ
ಉಣ್ಣೆ ಉಣ್ಣೆ మిర్రర్ తెప్పించాలి.
ఇట్లా చేయాలి, ఎట్లా చేయాలి?
అట్లా చెయ్యి, అట్లా చెయ్యి, ఇట్లా చెయ్యి. లోపల.
సోనియా.
తల్లి జగన్మాత.
వీడియో ఎప్పుడు చేస్తుంది?
ಯಾವಾಗ?
యాడుండేది?
పైన.
ಅಕ್ಕ ಫುಲ್ ಸಪೋರ್ಟ್.
ನಾನು ಹಂಗೆ ಫುಲ್ ಲಾಕ್ ಮಾಡಿದ್ದೆ.
ಹಂಗೂ ಫುಲ್ ಮಾಡಿದ್ದೆ.
ಶಾಪ್ ಪೂಜೆ ಎಲ್ಲ ಆಯಿತು, ಮನೆ ಪೂಜೆನೂ ಆಯ್ ಮನೇಲಿ ಪೂಜೆ ಆಯಿತು. ನಾನು ಏನೇನು ವೀಡಿಯೋಸ್ ಮಾಡ್ತೀನೋ ಅದೆಲ್ಲ ಲೈಟು ಪ್ರತಿಯೊಂದು ಸ್ಟಿಕ್ ಎಲ್ಲ ಶಾಪಲ್ಲಿ ಎಷ್ಟು ಇಟ್ಕೊಂಡಿದ್ದೀನೋ ಅಲ್ಲಿಟ್ಟು ಪೂಜೆ ಮಾಡಿದ್ದೀನಿ. ಮನೇಲಿ ಮನೇಲಿ ದೇವ್ರ ಮುಂದೆನೇ ಇಟ್ಟು ಪೂಜೆ ಮಾಡಿದ್ದೀನಿ. ಪೂಜೆ ಎಲ್ಲ ಆಯಿತು. ಎಲ್ಲ ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ವಿ. ಯಾರು ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ, ನಾಳೆನೂ ಇರತ್ತೆ ವಿಡಿಯೋ. ನಾಳೆ ಬಂದು ನಮ್ಮ ಯಜಮಾನ್ರ ಶಾಪಿಂದು ಪೂಜೆ ಇರತ್ತೆ, ಅದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವತ್ತು ಬಂದು ಮನೇದು ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇರೋದು.
ಇವತ್ತು ಮೊದಲನೇ ವರ್ಷ ಅಂಗಡಿ ಪೂಜೆ, ayudha pooja ಮಾಡಿದ್ದೀವಿ ಇವತ್ತು. ಎಲ್ಲರೂ ಈ ಥರನೇ ಸಪೋರ್ಟ್ ಮಾಡ್ತಾ ಇದ್ದೀವಿ. ನೀನ್ ಬಾ.
ನೀನೇ ಹೇಳ್ತಾಯ್ತಾ?
ಚೆನ್ನಾಗೈತೆ ಕಲರು, ಡಿಸ್ಟಂಪರ್.
ರೋಜಾ.
ಪೂಜೆ ಎಲ್ಲ ಆಯ್ತು. ಇಷ್ಟು ಮಾತ್ರ ಜೋಡಿಸಿದೀವಿ, ಮಿಕ್ಕಿರೋದು ನಾವು ದೇವ್ರ ಹತ್ರ ಜೋಡ್ಸೋಣ. ನಮ್ದು ಜೋಡಿಸ್ಬಿಟ್ಟು ಆದಷ್ಟು ಇಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ಜೋಡಿಸ್ಬಿಟ್ಟು ಪೂಜೆ ಮಾಡಿದೀವಿ. ಕೆಳಗಡೆ ನಾವೆಲ್ಲ ಜೋಡಿಸಿದೀವಿ. ನಂದು ಏನೇನು ವಿಡಿಯೋಸ್ಗೆ ಏನೇನು ವಿಡಿಯೋ ಮಾಡ್ತೀವಿ ಅದೆಲ್ಲ ನಾವು ಮನೇಲಿ ಜೋಡಿಸಿದೀವಿ. ಅಲ್ಲಿ ಎಲ್ಲ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು ಇವತ್ತು. ಕೆಳಗಡೆ ನಾವು ಇದು ನಮ್ಮ ಯಜಮಾನ್ರ ಶಾಪ್, ನಮ್ಮ ಯಜಮಾನ್ರ ಶಾಪು ಇವತ್ತು ಸಂಜೆ ಮೇಲೆ ಪೂಜೆ ಇರತ್ತೆ. ಇಲ್ಲಿ ಬೆಳಗ್ಗೆ ಪೂಜೆ ಮಾಡಿದೀವಿ, ಅಲ್ಲಿ ಸಂಜೆ ಪೂಜೆ ಮಾಡ್ತೀವಿ. ಇವಾಗ ಇವಾಗ ಗಾಡಿ ಪೂಜೆ ಮಾಡ್ತಾರೆ. ಇವಾಗ ಇಲ್ಲೆಲ್ಲ ಪೂಜೆ ಆಯ್ತಲ್ವಾ, ಇವಾಗ ಗಾಡಿ ಪೂಜೆ, ಕಾರ್ ಪೂಜೆ ಎಲ್ಲ ಮಾಡ್ತೀವಿ.
ಆಯ್ತಾ? ಹಾಂ, ನೋಡಿ ಬಾ.
ಚರ್ಚುಡಿ ಅಂತಂದ್ರೆ
ಏ, ಅಲ್ಲಿ ಇದು ದಾರ ಕಟ್ಟ ದಾರ. ಹಾ, ಅದು ಜನ ಮನೆ.
ಇರೋ ಗಾಡಿ ಎಲ್ಲ ಇಲ್ಲ ಐತಲ್ವಾ? ಎಷ್ಟ್ ಜನ ಎತ್ಕೊಂಡ್ ಅಲ್ವಾ, ಎಷ್ಟ್ ಜನದ್ದಾಯ್ತವ ಗಾಡಿಗಳೆಲ್ಲ?
ಇನ್ನ ಬರೋ ಬರೋ ಸರಿಗೆ ಇನ್ನೊಂದು ಐದು ಗಾಡಿ ಎಲ್ಲ ನಮ್ದೇ.
ಹಂಗೈತ್ ನೋಡ್ದ?
ಹ್ಮ್ ಹ್ಮ್
ಏನು
ಹ್ಮ್.
ಬೇಡ. ರೆಡಿ.
ಎಂಟು ಗಾಡಿ, ಎರಡು ಕಾರು.
ಫೋಟೋ ಇದ್ದಾಮ ಮುಂದೆ ಮುಂದೆ ಸಾಕು.
ಅಲ್ಲೇ ಅಂಟಿಸ್ಕೊಂಡ್ ಬಂದ್ಬಿಡ್ಬೇಕಾಗಿತ್ತು. ನೀನು ಒಳಗಡೆ ಅಂಟಿಸ್ಕೊಂಡ್ ಬರ್ಬೇಕು.
ಕರ್ಪೂರ ತಾಳ ಇಲ್ಲಿ.
ಗಾಲಿ ಗಾಲಿ.
ನೋಡೋಣ,
ಏ, ಸೌತೆಕಾಯಿ ತಗೊಂಬೋಗ್ ನೀನು. ಸೌತೆಕಾಯಿ ಏಯ್, ಆಚೆ.
ಮಾಡಿ ಇಲ್ಲಿಂದ.
ಸೈಡ್ ಮಾಡೋ.
ಈ ಕಡೆ ಬಂದ್ರು.
ಅವ್ರು ಆಯ್ತಲ್ಲ, ಅವ್ರು ಅವ್ರ ಪಾಡಿಗೆ ಅವ್ರು.
ತಿರ್ಗಾ ಬರ್ಬಾರ್ದು ಮಾತ್ರ. ಏ, ಅವ್ರ ಮಕ್ಳು ನೋಡ್ಕೊ. ಹ್ಮ್ ಹ್ಮ್.
ನಿನ್ ಸೈಡ್ ಬರೋ.
ಏ, ದೋಸೆ ದೋ ಟೈಮ್ ಆಯ್ತು, ಬನ್ರಿ ಎಲ್ಲ. ಅಮ್ಮ ಬನ್ನಿ. ಈಗ ಲೇ, ಬೇರೆ
ಬಾರಕ್ಕ, ಇರ್ಲಿ ಬನ್ನಿ.
ಬರ್ರಿ. ಹ್ಮ್. ಅವ್ರಿಬ್ರು ಅಲ್ಲೇ ಕೊಡಪ್ಪ ಅವ್ರಿಗೆ. ಅವ್ರು ಅವ್ರು ಅವ್ರಿಬ್ರು ಅಲ್ಲೇ ಕೊಟ್ಬಿಡು.
ಅಲ್ಲಿ ಬ- ಮ- ವಿನಿ ಅವ್ರು ಕೊಟ್ಬಿಡು.
ಇವನ್ಗೆ ಇಸ್ಕೊಡು. ಅವ್ನ್ಗೆ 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 ಅವ್ನ್ಗೆ.
ಆಯಮ್ಗೆ ಅಕ್ಕ ಬಾಮ್ಮ.
ಆಯ್ತು. ಏ ಆಬಾಯ್ದ ಓಯ್, ತೀಸ್ಕೊ ಕೊಡ್ಸ್ತಿ. ಹಾಂ, ನೀನು ಆ ಗಾಡಿ ಎತ್ಕೋ, ಕಾರ್ ಆಮೇಲೆ ಕೊಡೋಣ.
ಬಾಮ್ಮ ನೀನು. ಐದು ತಾನು ಅಪ್ಪ.
ಹಾಂ,
ಬಾರೋ.
ರಂಡ ರಂಡ ಜಲ್ದಿ ಬಾರ ಚಂದ. ಏ, ಎಷ್ಟೊತ್ತು ಬರ್ತೀಯ?
ಹೋಗ್ರಿ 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 ಬೇಗ.
ಅಮ್ಮ ಇದೆತ್ಕ. ತೆಂಗಿನಕಾಯಿ ಬಂದ್ಮೇಲೆ ಹೊಡೆದ್ಬಿಡ್ತೀನಿ, ತಗೊಂಡ್ ನಡಿ.
ಆ, ಪೂಜೆ ಎಲ್ಲ ಆಯ್ತು, ಎಲ್ಲ ಪೂಜೆ ಆಯ್ತು. ಇವಾಗ ಟಿಫನ್ಗೆ ಟಿಫನ್ ಮಾಡಬೇಕು. ದೋಸೆ, ಮಸಾಲೆ ದೋಸೆ ಮಾಡಿ ಮಾಡ್ತಾ ಇದ್ದೀನಿ. ಮಸಾಲೆ ದೋಸೆ ರೆಡಿ ಆಗೈತೆ, ದೋಸೆ ಹಾಕ್ಬೇಕಷ್ಟೆ. ದೋಸೆ, ಖಾರ, ಪಲ್ಯ, ಮತ್ತೆ ಚಟ್ನಿ ಎಲ್ಲೋಯ್ತು, ಚಟ್ನಿ ಎಲ್ಲೋ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾಳೆ ವಿಡಿಯೋ ಯಾರು ಮಿಸ್ ಮಾಡ್ದಿರೋ ವಾಚ್ ಮಾಡಿ. ನಾಳೆ ವಿಡಿಯೋ ಬಂದು ನಮ್ಮ ಯಜಮಾನ್ರ ಶಾಪಿಂದು ವಿಡಿಯೋ ಇರತ್ತೆ, ಪೂಜೆದು, ಶಾಪ್ ಪೂಜೆದು ಇರತ್ತೆ. ಯಾರು ಮಿಸ್ ಮಾಡ್ದಿರೋ ನಾಳೆ ವಿಡಿಯೋನ ವಾಚ್ ಮಾಡಿ.